ಕಂದ ಕಾಶಿಮನ ಪ್ರಾಸದ ಪದಗಳ ಏಳದ ವೈರ್ಯ ಬಂಡಿಲಿ ನಿಮ್ಮ ಎದ್ಯಾಗ ಹೊಡೆದಂಗ ಗುಂಡೀಲಿ. ಏ ಗಂಡ ಹೆಚ್ಚಂತ ಬಂಡ ಮಾಡವ್ರೆಲ್ಲ ಹುಟ್ಟಿರೇನೋ ಗಾಳಿಲಿ ಈಯಗ ಗಾಗಿಯಗ. ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ ಮುಕ್ತಿ ಕಂಡಾಳಕ, ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ
ಮುಕ್ತಿ ಕಾಡಲಕ ನೇತಿಯಲ್ಲಿ ನೆಲರ ನಿಂಬಕ, ಮುಕ್ತಿ ಕಾಡಲಕ ನೇತಿಯಲ್ಲಿ ನೆಲ ನಿಂಬಕ.
ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ, ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಮುಕ್ತಿ ಕಾಡಲಕ ನೇತಿಯಲ್ಲಿ ನೆಲರ ನಿಂಬಕ, ಮುಕ್ತಿ ಕಾಡಲಕ ನೇತಿಯಲ್ಲಿ ನೆಲರ ನಿಂಬಕ.
ಏ ಯತಿಯಾಗಿ ಬಂದದೆ ನಮ್ಮನೆ ತನಕ,
ನಮ್ಮನೆ ತನಕ
ಆಗತಿಗೆಡಿಸಿವ ನಿನಗ್ಯಾರೆಲ್ಲೋ ಬೇಕ.
ಯಾರೆಲ್ಲ
ಏ ಯತಿಯಾಗಿ ಬಂದದೆ ನಮ್ಮನೆ ತನಕ, ಗತಿಗೆಡಿಸಿವ ನಿನಗ
ಅಂದರೆ ನಮ್ಮನೆ ತನಕ ಯಾರೆಲ್ಲ ದೇಕ.
ಭಿಕ್ಷ ಬೇಡಿದೆ ಮಾಂಸ ತಿನ್ನೋದಕ್ಕ, ಚಾಂಗುಳ ಹೇಳ್ಯಾಳ ಹೊಟ್ಟೆ ತುಂಬ ತನಕ. ನೀತಿ
ನೇತಿಯಲ್ಲಿ ನೆಲರ ನಿಂಬಕ, ಮುದಿಗಳಕ ನೇತಿಯಲ್ಲಿ ನೆಲರ ನಿಂಬಕ.
ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ, ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಮುಕ್ತಿ ಕಾಡಲಕ ನೇತಿಯಲ್ಲಿ ನೆಲರ ನಿಂಬಕ, ಮುದಿ ಕಾಡಲಕ ನೇತಿಯಲ್ಲಿ ನೆಲರ ನಿಂಬಕ.
ಏ ಕೊಳ್ಳೂರ ಕೊಡಗು ಮಾಡ್ಯಾಳ
ಮಾಡ್ಯಾಳದೋಕ
ಆ ಧನ್ಯ ಅಂದ ಶಿವ ಮನದೋಳು ನಕ್ಕ.
ಮರಣಕ
ಏ ಕೊಳ್ಳೂರ ಕೊಡಗು ಮಾಡ್ಯಾಳ ದುಃಖ ಧನ್ಯ ಅಂದ ಶಿವ ಮನದೋಳು ನಕ್ಕ.
ಮಾಡ್ಯಾಳದೋಕ ಮರಣಕ
ನಕ್ಕ ಬಂದಾಕಿ ಕೈಯಾಗ ಸಿಕ್ಕ ಕೂಡಿ ಹೋಗ್ಯಾರೋ ಕೈಲಾಸಕ.
ಕೈಲಾಸಕ ನೇತಿಯಲ್ಲಿ ನೆಲರ ನಿಂಬಕ, ಮುದಿಗಳಕ ನೇತಿಯಲ್ಲಿ ನೆಲರ ನಿಂಬಕ.
ನೀತಿಯಲ್ಲಿ ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಮುದಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬಕ. ಮುದಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬಕ.
ಏ ಡಂಬರ ಚೆನ್ನವನ ಡೊಳ್ಳಿನ ಲೆಕ್ಕ
ನೋಡಲಕ
ಆ ಎಣಸಿದರಂದೀತ ಎದೆಯಾಗ ದಕ್ಕ.
ಎಳೆಯಗಡಕ
ಏ ಡಂಬರ ಚೆನ್ನವನ ಡೊಳ್ಳಿನ ಎಣಸಿದರಂದೀತ ಎದೆಯಾಗ ದಕ್ಕ.
ನೋಡಲಕ ಎಳೆಯಗಡಕ
ಮ್ಯಾದರ ಖ್ಯಾತೈನ ಮನಸ್ಸಿನ ತೂಕ ಮಾದೇವ ಮಾಡ್ಯಾನ ಮನೆ ಒಳಗ ಹೊಕ್ಕ.
ಮಾಯನ ಮಾಯನ ಮನೆ ಒಳವಕ್ಕ ನೇತಿಯಲ್ಲಿ ನೆಲ್ಲರ ನಿಂಬಕ. ಮುದಿಗಣಕ ನೇತಿಯಲ್ಲಿ ನೆಲ್ಲರ ನಿಂಬಕ.
ತಮ್ಮ ಯತಿಯಾಗಿ ಬಂದದಿ ನಮ್ಮನಿ ತನಕ, ಗತಿಗೇಡಿ ಶಿವ ನಿನಗೆ ಯಾರಿಲ್ಲೋ ದಿಕ್ಕ.
ಏನತ್ವ? ಹೌದೌದ.
ಯಾಕಂದರು ಭಿಕ್ಷಾ ಬೇಡಿದಿ ಮಾಂಸ ತಿನ್ನೋದಕ್ಕ ಚಾಂಗುಣಿ ನೀಡ್ಯಾಳ ಹೊಟ್ಟೆ ತುಂಬ ತನಕ.
ಎದಕ್ರಿ? ಹೌದೌದ.
ಯಾವ ಚಾಂಗುಣಿ ಮನೆಗೆ ಹೋದ ನಿನ್ನ ಪರಮಾತ್ಮ ಜಂಗಮನ ವೇಷ ತೊಟ್ಟ.
ಹಾ, ಏನಾಯ್ತು ಅಲ್ಲಿ?
ಏ ಚಾಂಗುಣಿ, ಹಿಟ್ಟ ಖಾರ ಇಂದು ತಿನ್ನಾವಲ್ಲ ನಾನು, ನನಗಿವತ್ತು ಹುಗ್ಗಿ ಹೋಳಿಗೆ ಊಟ ಬೇಕಾಗಿಲ್ಲ, ನನಗ ಮಾಂಸದ ಅಡಿಗೆ ಮಾಡಿ ಹಾಕಿದಂದ್ರ ಮಾತ್ರ ಹೊಟ್ಟೆ ತುಂಬ ತಿಂದ ಜಟ ಜಾಡಿಸ್ತಾನಂದ.
ಹ ಹೌದ್ ಹೌದ್ರಿ, ಬೇಕಾಗಿಲ್ಲ. ಹೌದು ಹೌದು, ಎಂತ ಹ
ಆವಾಗ ಚಾಂಗುಣಿ ಅಂದಳು, ಅಲ್ರಿ ಜಂಗಮ, ಮಾಂಸದ ಅಡಿಗೆ ಬೇಡ್ಲಾಕತ್ತೇರಿ, ನಿಮಗೆ ಯಾವ ಮಾಂಸದ ಅಡಿಗೆ ಬೇಕು ಹೇಳ್ರಿ, ಇವತ್ತು ಮಾಡಿ ಹಾಕ್ತಾನಂದಳು.
ಹೌದ್, ಎಂತ ಮಾಂಸದು?
ಪತಿವ್ರತ ಧರ್ಮದ ಹೆಣ್ಮಗಳಿದ್ದಳು, ನಿಮಗೆ ಯಾವ ಮಾಂಸದ ಅಡಿಗೆ ಬೇಕು ಹೇಳ್ರಿ ಮಾಡಿ ಹಾಕ್ತಾನಂದಾಗ, ಏನ ಕುರಿ ಬೇಕೋ ಕೋಳಿ ಬೇಕೋ ನಿಮಗ ಹುಂಜ ಬೇಕೋ ಏನು ಬೇಕು ಅಂದ್ರು ಅದನ್ನ ಒಲ್ಲಂದ.
ಹೌದು ಹೌದ್ ಹೌದ್ ಹೌದ್ರಿ,
ಏ ಚಾಂಗುಣಿ, ನನಗ ಯಾವುದೂ ಬೇಕಾಗಿಲ್ಲ, ನಿನ್ನ ಮಗ ನಿನ್ನ ಹೊಟ್ಟಿನ ಹುಟ್ಟೈತಿಲ್ಲ ಏಳು ವರ್ಷದ ಮಗ ಚಿಲ್ಲಾಳ, ಆ ಮಗನ ಕೋದ ನನಗ ಹೊಟ್ಟಿಗೆ ಅಡಿಗೆ ಮಾಡಿ ಹಾಕಿದೆ ಅಂದ್ರ ಮಾತ್ರ ಊಟ ಮಾಡ್ತನು, ಇರ್ಲಿಕ್ಕ ತಿನ್ನಂಗಿಲ್ಲ.
ಬೇಕಾಗಿಲ್ಲ. ಹಾ ಹಾ ಹೌದ್ ಹೌದ್ರಿ,
ಹೇಳ್ತಾನ ಜರ್ ಕರ್ತ, ನಿನ್ನ ಮಗನ ಹೊಟ್ಟಿ ಮಾಂಸ ಕೋದ ನನಗ ಅಡಿಗೆ ಮಾಡಿ ಹಾಕಿದೆ ಅಂದ್ರ ನೀ ಪತಿ ಪ್ರತಿವ್ರತ ಹೆಣ್ಮಕ್ಳ ತಿಳ್ಕೊತನು, ಇರ್ಲಿಕ್ಕ ನೀನು ಪತಿವ್ರತ ಹೆಣ್ಮಗಳ ಅನ್ನಂಗಿಲ್ಲ ನಾ ಅಂದ.
ಹೌದ್ ಹೌದ್. ಅಲ್ಲ
ಅವಾಗಂದಳು, ಇದು ಎಂತ ಸಂಕಟ ತಂದಿಟ್ಟೇವ್ ನನಗ, ಅಲ್ಲ ಇದನ್ನ ಬಾಳ ದಿವಸ ಇವನ್ನ ಮಗುವಿಗೆ ಜನ್ಮ ಕೊಟ್ಟನ, ಇಂಥ ಮಗನ ಕಂಡ ಬಿಡ್ತಿಯಲ್ಲೋ ಜಂಗಮ, ಹ್ಯಾಂಗ ನೀಡ್ಲಿ ನಿನಗ ತಿಳಿ ದುಃಖ ಮಾಡಿ ಹೇಳ್ತಾಳ.
ಏನಂತಾರ್ರಿ ಇವ? ಎಂತ ಸಂಕಟ? ಹ ಹೌದ್ ಹೌದ್ರಿ, ಹೇಳ್ತಾಳ್ರಿ.
ಅವಾಗ ಹೇಳ್ತಾನ ಜಂಗಮ, ಏ ಆ ಮಗನ ಕೊಯ್ಯುವಂತ ಟೈಮ್ದೊಳಗ ನೀ ದುಃಖ ಮಾಡಿದೆ ಅಂದ್ರ ನಾ ತಿನ್ನಾವಲ್ಲ.
ಏನಂತ ಹೇಳ್ತಾರ? ಹಾ ಹಾ ಕಣ್ಣೀರ್ ಬಿದ್ರ.
ಮಗನ ಕೊಯ್ ಮಾಡ್ಬೇಕಾದ್ರ ಕಣ್ಣೀರ ಕೊಯ್ ಕೆಳಕ್ ಕೆಡಬಾರ್ದು, ಕಣ್ಣೀರ ತೆಗಿಬಾರ್ದು, ದುಃಖ ಮಾಡಿರಬಾರ್ದು.
ಹ ಹೌದ್ರಿ,
ದುಃಖ ಮಾಡಲದನ ಅಗದಿ ಮಡಿದಿಂದ ಜಳಕ ಮಾಡಿ ಹೋಗಿ ಮಗನ ಕೋದ ನನಗ ಅಡಿಗೆ ಮಾಡಿ ಕೊಟ್ರನ ತಿನ್ನವ, ಇರ್ಲಿಕ್ಕ ತಿನ್ನಂಗಿಲ್ಲ.
ಹೌದ್ ಹೌದ್ರಿ,
ಇದಕ್ಕ ಪತಿವ್ರತ ಧರ್ಮ ನಿನ್ನಲ್ಲಿ ಇಲ್ಲ ತಿಳಿ ತಿಳಿದ ಹೊಂಟ್ಯದ ಹೋಗ್ತಾನಂದ.
ಇಲ್ಲ. ಹೌದ್ ಹೌದ್ರಿ.
ಅವಾಗ ಏಳು ವರ್ಷದ ಮಗ ಕೂತಿತ್ತ ಮೂಲಿ ಒಳಗೆ ಇದನ್ನ ಕೇಳಿಸ್ಕೋತ ಮಗ ಬರ್ತದ ಅವನ ಹತ್ಯಾಕ.
ಓಡಿ ಮಗ ಬಂದು ಏನತ್ತೈತ್ರಿ?
ತಾಯಿ ನಿನ್ನ ಪತಿವ್ರತ ಪಟ್ಟಕ ಹಾನಿ ಬಂದು ಕೂತದ.
ಪಟ್ಟಕ್ಕ.
ನಿನ್ನ ಪತಿವ್ರತ ಅನ್ನುವಂಥದ್ದು ಉಳಿತಪ್ಪ ಅಂತಂದ್ರ ನಾನಂತ ಮಕ್ಕಳನ್ನ ಹತ್ತು ಹಡದು ಇಳಿಬಹುದು ನೀನು.
ಹೌದು ಹೌದು.
ಇಂತಾದ ಜಂಗಮ ನಾನು ತಿನ್ಬೇಕನ್ನುವಂತ ಆಸೆ ಅವನಲ್ಲಿ ಆಗ್ಯದಂದ್ರ ತಾಯಿ ತಗೋ ಇದನ್ನ ಕುಡಿಗೆಲ್ಲ ನಾನು ಕೊಯ್ಯಿಗಿನೀಗ ಅಡಿಗೆ ಮಾಡಿ ಹಾಕ ಜಂಗಮ ಗಂಧ ಮಗ.
ಹೌದ್ರಿ. ಹೌದ್.
ಏಳು ವರ್ಷದ ಮಗ ಚಿಲ್ಲಾಳ ಬಂದ ತಾಯಿ ಮುಂದೆ ನಿತ್ತಕ್ಕಿ ಕೈಯ ಕುಡಿಗೆಲ್ಲ ಕೊಡ್ತದ.
ಕೈಯಾಗ ಕುಡುಗೋಲು ಕೊಟ್ಟಾಗ.
ಕೈಯ ಕುಡಿಗೆಲ್ಲ ತಗೊಂಡ ತಾಯಿ ಮಗನ ಕೋಳಿಗೆ ಹಾಕೊಂಡು ದುಃಖ ಮಾಡಿ ಹೇಳ್ತಾಳ, ಎಂತ ಯಾಳೆ ತಂದಿಟ್ಟು ಜಂಗಮ, ಹನ್ನೆರಡು ದೇವ್ರ ಹರಕೆ ಹೊತ್ತ ಒಂದು ಮಗನ ಹಡ್ದಿನಿ, ಇವತ್ತ ಮಗನ ಕೊಯ್ಯುವಂತ ಪ್ರಸಂಗ ನನ್ನ ಕೈಲೆ ತಂದಿಟ್ಟಿಲ್ಲೋ ಅಂತ ಹೇಳಿ ಬಾಯಾಗ ಮಣ್ಣು ಹಾಕೊಂಡು ಅಳ್ತದ ಜನ್ಮ ಕೊಟ್ಟಿರೋ ತಾಯಿ.
ಹೌದ್ರಿ. ಹೌದು. ಇರುದ ಒಂದ ಇತ್ತು. ಹೌದು ಹೌದ್ರಿ ವಾ.
ವಿಚಾರ ಮಾಡೋ ಮಾತದರಿ.
ಅವಾಗ ಏನಾತ್ರಿ?
ಜನ್ಮ ಕೊಟ್ಟಿರುವಂತ ಮಗ ಬರೇ ಒಂದ್ ಎರಡು ಕೂ ವರ್ಷದ ಕೂಸ ಹೊಟ್ಟೆ ತುಂಬ ಕೂಳ್ತಿಲಿಕ್ಕಂದ್ರ ತಾಯಿ ಅಲ್ಲಿ ಚಂದ ಮಾಮ ಬಂದ ನೋಡು, ಇಲ್ಲಿ ಚಂದ ಮಾಮ ಬಂದ ನೋಡು, ನಾಯಿಗೆ ಕೊಡ್ತಾನೆ ಬೆಕ್ಕಿ ಕೊಡ್ತಾನೆ ಅಂತ ಹೇಳಿ ಆಗಲ ಕಲಿಸಿ ಬಾ ಕೂಸಿನ ಬಾಯಿ ಒಳಗೆ ತುತ್ತು ತಿನಿಸಿ ಮಾಡಿ ತಿನ್ನಿಸುವಂತ ತಾಯಿ ಸ್ವತಃ ತಾಯಿ ಕೂತ ಮಗನ ಕಡು ಕೊಡುವಂತ ಪಾಳೆ ಬತ್ತಿವತ್ತ.
ಹಾ ಹಾ. ಹೌದು ಹೌದ್ರಿ. ಹೌದ್. ಮಗನ ಕಡಿಯುವಂತ ಸಂದರ್ಭ ಬಂತು.
ಮಗ ಹೇಳ್ತಾ, ನಿನ್ನ ಪತಿವ್ರತ ಧರ್ಮ ಉಳಿಲೇವ ತಾಯಿ, ನಾ ಸತ್ರ ಸಾಯ್ಲಿಕರಿ ನಿನ್ನ ಪತಿವ್ರತ ಧರ್ಮ ಉಳಿಲಿ ಅಂದಾಗೆ ಕುಡಿಗೇಲ ತಗೊಂಡ ಕೇಸಿ ನಮ್ಮ ಮಗನ ಹರ್ತುಳ ಚಾಕುಲೆ ಕೊಯ್ದು ಮಗನ ಹೊಟ್ಟಿ ಒಳಗೆ ನಮ್ಮ ಮಾಂಸ ರಕ್ತ ಎಲ್ಲ ತಗೊಂಡು ಅಡಿಗೆ ಮಾಡ್ತಾಳ ತಾಯಿ ಚಾಂಗೋಣಿ.
ಉಳಿಬೇಕಾದ್ರೆ ಫಾದ್ರ ಹೋಗ್ಲಿ. ಹಾ. ಹೌದು ಹೌದ್ರಿ.
ಅಡಿಗೆ ಮಾಡ್ತಾಳ. ಅಡಿಗೆ ಮಾಡಿ ಎಲ್ಲಾ ತರ ಅಡಿಗೆ ಮಾಡಿ ಜಂಗಮನ ಮುಂದಿಟ್ಟಳು. ಜಂಗಮ ಊಟಕ್ಕೆ ಕೂತ.
ಊಟಕ್ಕೆ ಕೂತಾಗ
ಜಂಗಮ ಊಟ ಕೂತ ಸುಮ್ಮ ಕುಂಡ್ರಲಿಲ್ಲ.
ಏನಂತಾನೆ?
ಏ ಚಾಂಗೋಣಿ, ಇದು ಎಂತ ಮಗನ ಬೆಳೆಸಿದೆ, ಏನು ತಿನಿಸಿ ಬೆಳೆಸಿದೆ ಅದಕ್ಕೂ, ಇದು ಏನ್ ಅಡಿಗೆ ಮಾಡಿಟ್ಟದ, ಇದ್ರೊಳಗ ಒಟ್ಟ ಸ್ವಾದಿಲ್ಲ ನೋಡ, ಇದ್ರೊಳಗ ಒಟ್ಟ ಸ್ವಾದಿಲ್ಲ, ಇದ್ರೊಳಗ ಒಟ್ಟ ರುಚಿ ಇಲ್ಲ.
ಹ. ಏನ್ ತಿನಿಸಿ ಬೆಳೆಸೇದಿ? ಹೌದು, ಒಟ್ಟ ರುಚಿನೇ ಇಲ್ಲ. ಹೌದು.
ಆ ನಿನ್ನ ಮಗನ ರುಂಡ ಇಟ್ಟದೆಲ್ಲ ಮೂಲ್ಯ ಕಡದ, ಆ ರುಂಡ ತಂದ ಒಳದಾಗ ಜಜ್ಜಿ ಕುಟ್ಟಿ ನನಗೆ ಚಟ್ಟ ಮಾಡಿ ಕೊಟ್ಟ ಊಟ ಮಾಡ್ತಾನೆ, ಇರ್ಲಿಕ್ಕ ಮಾಡಂಗಿಲ್ಲ.
ಹಾ ಹಾ. ಹೌದು ಹೌದು.
ವಿಚಾರ ಮಾಡ್ರಿ, ಅಂತ ಸತ್ವ ಪರೀಕ್ಷೆ ಇರ್ಬೇಕ ತಾಯಿ ಚಾಂಗುಣಿಗೆ.
ಎಂತ ಜಂಗಮ.
ದುಃಖ ಮಾಡಿ ಹೇಳ್ತಾಳೆ, ಏ ಜಂಗಮ, ಶರೀರ ಹೋದ್ರ ಹೋಗ್ಲಿ, ಮಗನ ರುಂಡರೆ ನೋಡಿ ಜೀವ ತೆಗಿಯಪ್ಪ, ಏನ ಟೈಮ್ ತೆಗಿಬೇಕಂತ ಹೇಳಿ ರುಂಡರೆ ನೋಡಿ ಟೈಮ್ ತೆಗಿಲಕತ್ತೀವಿ, ಅದು ರುಂಡ ನೋಡುದಾಗತ್ತೇನೋ ಜಂಗಮ ನಿನಗ, ಅದು ರುಂಡ ನೋಡುದಾಗವ ಅಂತ ಹೇಳಿ ದುಃಖ ಮಾಡಿ ಹೇಳ್ತದ ತಾಯಿ.
ಹೌದು ಹೌದು. ಹೌದಲ್ಲ. ಹೌದು ಹೌದ್ರಿ. ಅವಾಗ ಏನಾಗ್ತೈತ್ರಿ ವಾ?
ಏ ಆ ರುಂಡ ತಗೊಂಡ ಬಂದ ಒಳದಾಗ ಕುಟ್ಟಿ ಚಟ್ಟ ಮಾಡ್ರನ ತಿನ್ನಾವ, ಇರ್ಲಿಕ್ಕ ನಾ ತಿನ್ನಂಗಿಲ್ಲ ಅಂದ.
ಹೌದು. ತಿನ್ನಂಗಿಲ್ಲ ಅಂದಾಗ
ಇಂಥ ಅಪೇಕ್ಷೆ ನಿನ್ನಲ್ಲಿ ಆಗೈತಂದ್ರ ಇರ್ಲಿ ತಗೋ ಅಂತ ಹೇಳಿ ಆ ರುಂಡ ತಂದ ಕಿಸಿಂದ ಒಳದಾಗ ಹಾಕಿ ಜಜ್ಜಿ ಕುಟ್ಟಿ ಯಾವ ಕುಟ್ಟಿ ಚಟ್ಟ ಮಾಡಿ ಒಂದು ತಾಟಿನೊಳಗೆ ಹಾಕಿ ಇಡ್ತಾಳೆ ಜಂಗಮನ ಮುಂದ.
ಹ ಕೊಟ್ಟಿ ಜಂಗಮನ ಮುಂದೆ ಇಟ್ಟಾಗ ಏನಾಗ್ತೈತ್ರಿ ವಾ?
ಬರ್ಮಾಡ್ಲಕ್ಕ ಬೆಂಕಿ ಹತ್ತಿತ್ತ ಚಾಂಗುಣಿ ಅನ್ನುವಂತ ತಾಯಿಗೆ.
ಹ ಹೌದು ಹೌದು.
ವಿಚಾರ ಮಾಡಿ ಮಕ್ಕಳು ಕುತ್ಕೊಂಡ ತಾಯಿ ತಂದೆ ಹೆಣಕ ಕೊಳ್ಳಿ ಇಡಬೇಕು, ಇದು ಶಾಸ್ತ್ರದೊಳಗ ಒಪ್ಪತೈತಿ.
ಹೌದು. ಹೌದು.
ಸ್ವತಃ ತಾಯಿ ಕೂತ್ಕೊಂಡ ಮಗನ ಹೆಣಕ ಕೊಳ್ಳಿ ಇಡುದಂದ್ರ ಬಹಳ ಕೆಟ್ಟ ದುರ್ಲಭ ಆಗ್ತದೆ ಈ ಕಲಿಯುಗದೊಳಗ.
ಹೌದ್ರಿ ವಾ.
ಅಂತ ತಾಯಿ ಮಗ ಕೂತ್ಕೊಂಡು ಯಾವಾಗ ಅದರ ತಲಿ ಜೇಜಿ ಚಟ್ಟ ಮಾಡಿ ನೀಡಿದಾಗ ಜಂಗಮ ಸುಮ್ಮ ತಿನ್ನಲಿಲ್ಲ.
ಹ. ಏನಂತಾನ್ರಿ ವಾ?
ಏ ಚಾಂಗುಣಿ, ಇಟ್ಟೆಲ್ಲ ಮಾಡಿಟ್ಟದಿ ನಾವು ಒಬ್ಬನ ಉಣ್ಲೇನು ಇದನ್ನೆಲ್ಲ, ಏನ ಇದನ್ನೆಲ್ಲ ಒಬ್ಬನ ಉಣ್ಲೇ ನೀನ?
ಹ. ಹೌದು ಹೌದ್ರಿ. ಒಬ್ಬನ ಉಳ್ಳನ.
ಕರಿಯವ್ ಎಲ್ಲಿದ ನಿನ್ನ ಮಗ?
ಹಾ ಹಾ.
ಕರಿಯವ್ ನಾವು ನಾನು ಕೂಡೆ ಉಣವ್ರಿನ.
ಅವಾಗ ಏನಂತಾರ್ರಿ ವಾ?
ತನಗ ಎಟ್ಟ ದುಃಖ ಅಡ್ರೆಸ್ ಹಿಡ್ಕೊಂಡಿದ್ದಳಲ್ಲ, ಎಲ್ಲಾ ದುಃಖಲೆ ಒದರ್ಲಾಕತ್ತಾಳ ಚಾಂಗೋಣಿ.
ಹೌದು. ಹೌದ್.
ಅಲ್ಲೋ ಜಂಗಮ್ಮ, ಮಗನ ಮಾಂಸ ಬೇಕನಂಟ್ಲೆ ಕೋದ ನಿನಗ ಅಡಿಗೆ ಮಾಡಿ ಹಾಕೇನಿ, ಮಗನ ತಲಿ ಚಟ ಮಾಡೋಣ ಚಟ ಮಾಡಿ ಹಾಕೇನಿ, ಇನ್ನು ಮಗನ ಒದರಂದ್ರ ಎಲ್ಲಿದ ಒದರ್ಲಿ ನಾನು, ಎಲ್ಲಿದ ಕರೀಲಿ ಮಗನಂದ.
ಹಾ. ಹೌದ್ ಹೌದ್ರಿ. ಹೌದ್ರಿ. ಎಲ್ಲಿಂದ ಬದರ್ಲಿ? ಇರುವುದು ಒಂದ ಮಗ.
ನಿನ್ನಲ್ಲಿ ಇರುವಂತ ಸತ್ಯ ಭಕ್ತಿ ಇತ್ತಂದ್ರ, ನಿನ್ನಲ್ಲಿ ಇರುವಂತ ಸತ್ಯ ಭಕ್ತಿ ಇತ್ತಪ್ಪ ಅಂತಂದ್ರ ಸತ್ಯ ನಿಷ್ಠಾ ಭಕ್ತಿಯಿಂದ ಚಿಲ್ಲಾಳ ಅಥವಾ ಒದರಿ ಬಿಡುವ, ಬರ್ತಾನ ತಾನ ಮಗ ಅಂದ.
ಹೌದು. ಹಾ. ಹಾ. ಹೌದ್ ಹೌದ್ರಿ.
ದುಃಖದಿಂದ ತಾಯಿ ಅಡ್ರಾಸಿ, ಏ ಚಿಲ್ಲಾಳ ಬಾರೋ ಮಗನ, ಇವತ್ತ ನನ್ನ ಕಡೆ ನಿನ್ನ ಜೀವ ಹತ್ಯೆ ಆಗ್ಯದ ಮಗನ, ಬಾ ಇವತ್ತ ಜಂಗಮ್ ನಿನ್ನ ಊಟಕ್ಕೆ ಕರಿಲಾತೇನ, ಉಣಬಾರೋ ಅವನು ಸಂಗಾಟ ಅಂತ ಹೇಳಿ ದುಃಖ ಮಾಡಿ ಬೋರ್ಯಾಡಿ ಇವತ್ತು ಹತ್ತು ಒದರ್ತದ ಜನ್ಮ ಕೊಟ್ಟಿರೋ ತಾಯಿ.
ಹಾ. ಹೌದ್ ಹೌದ್ರಿ. ಹೌದ್. ಹೌದು. ತಾಯಿ ಹೋದ್ರು.
ಯಾವಾಗ ಚಿಲ್ಲಾಳ ಅಂತ ಹೇಳಿ ಒದರಳಲ್ಲ, ಗುಡ್ಡದಾಗಿಂದ ಮಗ ಓಡಿ ಬಂದ ತಾಯಿ ಕೊಳ್ಳಿಗೆ ಬಿದ್ದ, ಅಗದಿ ಮುದ್ದಾಡಿ ಬೆಲ್ಲ ತಗೋತಾಳ ಮಗ.
ಹಾ. ಹೌದ್ ಹೌದ್ರಿ.
ಗುಡ್ಡದೊಳಗಿನ ಮಗ ಓಡಿ ಬಂದ ತಾಯಿ ಕೊಳ್ಳಿಗೆ ಬಿದ್ದ. ಏನ ದೇವ್ರ ಹೆಚ್ಚಿನವರು ಏನ ಭಕ್ತರು ಹೆಚ್ಚಿನವರು?
ಮುಕ್ಕೊಳ್ಳಿ. ಹೌದ್
ಭಕ್ತರ ಕೈಯಾಗಿನ ಆಳದನ್ನ ನಿನ್ನ ಪರಮಾತ್ಮ.
ಹೌದ್ ಹೌದ್ರಿ.
ಅವಂಗ ಸ್ವತಂತ್ರ ಜೀವ ಇಲ್ಲ ಒಂದು.
ಇಲ್ಲ ಇಲ್ರಿ.
ನಿನ್ನ ಪರಮಾತ್ಮ ಸ್ವತಂತ್ರ ಜೀವಿ ಅಲ್ಲ.
ಅಲ್ಲ ಅಲ್ರಿ.
ಭಕ್ತರ ಕೈ ಒಳ ಕೈಯೊಳಗಿನ ಆಳದನ. ಆ ಭಕ್ತರ ಕಾಟ ಜರ್ಕರ ವಾಜ್ಯಾತ ನಿನ್ನ ಪರಮಾತ್ಮ ನೆಲಕೊಂಡಿರ್ಬೇಕಾಗ್ತದ.
ಹೌದ್ರಿ.
ಹಂಗ ಭಕ್ತಿ ಮಾಡ್ಬೇಕಾದ್ರು ಮೊದಲ ನವವಿಧ ಭಕ್ತಿ ಅದಾವ.
ಹಾ.
ನಾವು ನೀವು ಮಾಡೋ ಭಕ್ತಿ ಬೇರೆ. ಮನುಷ್ಯ ಇರ್ಬೇಕು ಎಂತದ, ಊದಿನ ಕಡ್ಡಿ ಇದ್ದಂಗ ಇರ್ಬೇಕು ಮನುಷ್ಯ ಇದ್ರ.
ಹೌದ್ ಹೌದ್ರಿ.
ಊದಿನ ಕಡ್ಡಿ ಹೆಂಗ ತನ್ನ ಶರೀರ ಸುಟ್ಟುಗೋತೈತಿ ಖರೆ, ಮತ್ತೊಬ್ರಿಗೆ ಚಲೋದನ್ನ ಬಯಸ್ತೈತಿ ಅದು.
ಹೆಂಗ್ರಿ ವಾ? ಹೌದ್ ಹೌದ್ರಿ.
ನಾವು ಬ್ಯಾರೆ ರೀ.
ಹೆಂಗ್ರಿ ವಾ?
ಹ, ನಮ್ಮ ಭಕ್ತಿರೇ ಹತ್ತು ಸಾವಿರ ರೂಪಾಯಿ ಗಾಡಿ ಬಾಡಿಗೆ ಮಾಡ್ಕೊಂಡು ಶ್ರೀಶೈಲಕ್ಕೆ ಹೋಗೋದು, ಹತ್ತು ರೂಪಾಯಿ ಕಾಲಾಗಿನ ವಿಚಾರ ಮಾಡೋದು ಅಲ್ಲಿ ಹೋಗಿ ಹತ್ತು ರೂಪಾಯಿ ಸಾ ಹತ್ತು ಸಾವಿರ ಗಾಡಿ ಬಾಡಿಗೆ ಮಾಡ್ಕೊಂಡು ಹೋಗೋದ, ಒಳಗಲ್ಲಿ ಮಲ್ಲಯ್ಯನೊಮ್ಮೆ ನೋಡೋದು, ಹೊರ ಕಾಲಾಗಿನೊಮ್ಮೆ ನೋಡೋದು.
ಎಂತಾದ್ರಿ? ಹೌದ್ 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 ಹೌದು. ಹಾ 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 ಲಿಂಗದ ಮುಂದೆ ಹೋಗೋಣ ಈ ಕಡೆ ನೆನಪಾಕತ್ತಿತ್ರಿ.
ಯಾಕೋ ತಮ್ಮ ಹಿಂಗ್ಯಾಕೋ?
ಹೌದ.
ಏ ಮಾನ್ಯ ಮೂರ್ನೂರು ರೂಪಾಯಿ ಕೊಟ್ಟು ಕಾಲಾಗಿನ ತಗೊಂಡ ಯಾವ್ರೆ ತಗೊಂಡು ಹೋದಂದ್ರೆ ಏನು ಮಾಡೋದು ವಿಚಾರ ಮಾಡ್ರಿ.
ಹೌದ್ ಹೌದ್ರಿ.
ಹತ್ತು ಸಾವಿರ ರೂಪಾಯಿ ಕೊಟ್ಟೈತಿ ಶ್ರೀಶೈಲಕ್ಕೆ ಹೋಗ್ಲಕ್ಕ ಬಾಡಿಗೆ.
ಏ ಹಂಗಾದ್ರೆ ಈ ಕಂಪ್ನಿಗೆ ದೇವ್ರು ಒಲಿದಿಲ್ರಿ.
ಏ ಹಂಗೆ ದೇವ್ರು ಒಲಿತಾನೋ ತಮ್ಮ?
ಹೌದ್ ಹೌದು.
ದೇವ್ರು ಒಲಿಬೇಕಾದ್ರೆ ಹೆಂಗ?
ಹೆಂಗ್ರಿ ವಾ?
ಕೈಲೆ ಬಾಯಿಲೆ ಕಚ್ಚಿಲೆ ಯಾವ ಪಚ್ಚಿರ್ತಾನ ನೋಡ, ಅವಂಗ ಮಾತ್ರ ದೇವ್ರು ಒಲಿತಾನ ಜಗತ್ತಿನೊಳಗ.
ಹೌದ್ ಹೌದು. ಹೌದ್ರಲ್ಲ.
ಕೈಲೆ ಬಾಯಿಲೆ ಕಚ್ಚಿಲೆ ಪಚ್ಚಿದ್ದಂಗ ಮಾತ್ರ ಒಲಿತಾನ.
ಹೌದ್.
ಕೈಲೆ ಬಾಯಿಲೆ ಕಚ್ಚಿ ಪಿಚ್ಚಿ ಇದ್ದಂಗ ದೇವ್ರು ಒಲಿಯಂಗಿಲ್ಲ.
ಕಚಿಪಿಚಿ ಇದ್ದಂಗ ಏನಾಗ್ತೈತ್ರಿ?
ಕಚ್ಚಿ ಪಿಚ್ಚಿ ಇದ್ದಂಗ ನರಕ ಪ್ರಾಪ್ತಿ ಆಗ್ತತೆ, ಸ್ವರ್ಗ ಆಗ್ಲಕ್ಕ ಆಗಂಗಿಲ್ಲ.
ಹೌದ್ ಹೌದ್ ಹೌದ್.
ಅದಕ್ಕೆ ನಡಿಲಿ.
ನಡಿ ನೋಡು.
ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ ಮುಕ್ತಿ ಕಂಡಾಳಕ, ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಮುಕ್ತಿ ಕಾಣಲಕ ನೆದೆಯ ನೆಲರ ನಿಂದಕ, ಮುಕ್ತಿ ಕಾಣಲಕ ನೆದೆಯಲ್ಲಿ ನೆಲ ನಿಂದಕ.
ನೆಲ್ಲೋರ ನಿಂಬಾಕ ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೋರ ನಿಂಬ.
ಏ ಸುಗ್ಲಾದೇವಿಗೆ ಭಿಕ್ಷಾ ಬೇಡದಕ, ಆ ಶರಣರ ನಿಂತಾರ ನಿನ್ನ ಎಡಬಲಕ. ಏ ಸುಗ್ಲಾದೇವಿಗೆ ಭಿಕ್ಷಾ ಬೇಡ, ಶರಣರ ನಿಂತಾರ ನಿನ್ನ ಎಡ ಬಲಕ.
ನೆಲದ ಮಲಕ
ಸತ್ವ ಇದ್ದವ ನೀನೇ ಸತ್ಯಕ ನಾಗಮ್ಮ ಪಡೆದಾಳ ಸಂಜೆಯ ಪದಕ.
ಸಂಜೆಯ ಬಳಕ ನೇತಿಯಲ್ಲಿ ನೆಲ್ಲೋರ ನಿನಕ ಮುದಿ ಕಣ್ಣಾಳಕ ನೀತಿಯಲ್ಲಿ ನೆಲ್ಲೋರ ನಿಂಬಕ.
ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಮುದಿ ಕಣ್ಣಾಳಕ ನೇತಿಯಲ್ಲಿ ನೆಲ್ಲೋರ ನಿಂಬಕ ಮುದಿ ಕಣ್ಣಾಳಕ ನೇತಿಯಲ್ಲಿ ನೆಲ್ಲೋರ ನಿಂಬಕ.
ಏ ನೀ ಬಾರು ನನ್ನ ಯಂಕ ಚತನಕ, ಆ ಕಂಚಿನ ಕಲ್ಮ ತಿಳಿಯೋಳು ಪಕ್ಕ.
ತನಕ ಪಕ
ಏ ನೀ ಬಾರು ನನ್ನ ಯಂಕ ಚತನಕ, ಕಂಚಿನ ಕಲ್ಮ ತಿಳಿಯೋಳು ಪಕ್ಕ.
ನನ್ನ ಯಗಜ ತನಕ ಪಕ
ರಾಮಚಂದ್ರನ ಕವಿಯ ನಾಜುಕ ಸಾವಿಸ ಪದವಿ ಸಾವಿಲ್ಲೋ ಅದಕ.
ನೇತಿಯಲ್ಲಿ ನೆಲ್ಲರ ನಿನಕ ಮುದಿಗಣ್ಣಾಳಕ ನೇತಿಯಲ್ಲಿ ನೆಲ್ಲರ ನಿನಕ ಕಣ್ಣಾಳಕ ನೇತಿಯಲ್ಲಿ ನೆಲ್ಲರ ನಿನಕ.
ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಮುಕ್ತಿ ನೆಲ್ಲೂರ ನಿಂಬ್ಯಾಕ.